ನಮಸ್ಕಾರ, S5 media Kannada news ಚಾನೆಲ್ಗೆ ಸ್ವಾಗತ. ಸಿದ್ದಪ್ಪ ಬಿ ದೊಡ್ಮನಿ, ತಾಲೂಕು ಅಧ್ಯಕ್ಷರು, ಭೀಮಾ ಆರ್ಮಿ ಹುಣಸಗಿ. ಸರ್ವೆ ನಂಬರ್ 7 ಹುಣಸಗಿ ಗ್ರಾಮ ಇದ್ದು, ಈ ಸರ್ವೆ ನಂಬರ್ ಆಸ್ತಿ ಅದಾಂ ಸಾಬಾ ತಂದೆ ಕರೀಂ ಸಾಬಾ ಚೌಧರಿ ಹುಣಸಗಿ ಇವರ ಹೆಸರಿನಲ್ಲಿ ಪಹಣಿ ಇದ್ದು, ಸುಮಾರು 16/2/1882ರ ಸುಮಾರು ವರ್ಷಗಳ ಹಿಂದೆ ಅವರ ಕುಟುಂಬದ ಬಡತನ ಸಂಸಾರ ಇದ್ದು, ಅವರ ವೈಯಕ್ತಿಕ ಜೀವನ ಸಲುವಾಗಿ ಶರಣಮ್ಮ ತಂದೆ ಸಿದ್ದಪ್ಪ ತೋರಿ ಸಾ ತಾಳಿಕೋಟಿ ಇವರ ಹತ್ತಿರ ಕುಟುಂಬದಲ್ಲಿ ಯಾರಿಗೂ ಗೊತ್ತಿಲ್ಲದೆ 5,000 ರೂಪಾಯಿ ಸಾಲ ಪಡೆದಿರುತ್ತಾನೆ. ಆದ ಕಾರಣ ಸರ್ವೆ ನಂಬರ್ 7ರಲ್ಲಿ ಅದಾಂ ಸಾಬ ತಂದೆ ಕರೀಂ ಸಾಬ ಈತನು ಶರಣಮ್ಮನಿಗೆ ಒಂದು ಬಾಂಡ್ ಪತ್ರ ಬರೆದುಕೊಟ್ಟಿದ್ದು, ಇದರ ಬಗ್ಗೆ ಅವರ ಕುಟುಂಬದ ಯಾವುದೇ ಸದಸ್ಯರಿಗೂ ಗೊತ್ತಿರುವುದಿಲ್ಲ. ಸುಮಾರು 5 ಜನರು ಮಕ್ಕಳು ಇದ್ದು ಯಾರಿಗೂ ಗೊತ್ತಿರುವುದಿಲ್ಲ. ಅದು ಅಲ್ಲದೆ ಸುಮಾರು 50 ವರ್ಷಗಳಿಂದ ಈ ಸರ್ವೆ ನಂಬರ್ 7ರಲ್ಲಿ ವಾಸವಾಗಿದ್ದ ಒಂದು ಶೆಡ್ ನಲ್ಲಿ ಜೀವನ ಮಾಡುತ್ತಿದ್ದರು. ನಂತರ ಏಕಾಏಕಿ ಮೌನೇಶ್ ತಂದೆ ಶಿವಯ್ಯ ಹಿರೇಮಠ ಈತನು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರು ವಾಸ ಮಾಡುವ ಶೆಡ್ ಮತ್ತು ಮಜಾರನ್ನು ಸುಮಾರು 4 ಜೆಸಿಬಿ ವಾಹನಗಳಿಂದ ತೆರವುಗೊಳಿಸಿದನು. ನಂತರ ನೊಂದವರ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೌರ್ಜನ್ಯವೆಸಗಿರುವವರ ವಿರುದ್ಧ ಪ್ರಕರಣ ದಾಖಲಿಸಲಾಯಿತು ಮತ್ತು ಅವರಿಗೆ ಗೊತ್ತಿಲ್ಲದೆ ಮತ್ತು ಕುಟುಂಬದ ಯಾವುದೇ ರೀತಿಯ ಒಪ್ಪಿಗೆ, ಕುಟುಂಬದ ಸದಸ್ಯರು ಯಾವುದೇ ರೀತಿಯ ಒಪ್ಪಿಗೆ ಮತ್ತು ಯಾವುದೇ ಸಹಿ ಇರುವುದಿಲ್ಲ. ಅವರ ಜಮೀನಿನಲ್ಲಿ 2 ಎಕರೆ ಜಮೀನು ಮೌನೇಶ್ ತಂದೆ ಶಿವಯ್ಯ ಹಿರೇಮಠ್ ಇವರ ಹೆಸರಿನಲ್ಲಿ ಅವರ ಕುಟುಂಬಕ್ಕೆ ಗೊತ್ತಿಲ್ಲದೆ ಅವರ 2 ಎಕರೆ ಜಮೀನು ಇವರ ಹೆಸರಿನಲ್ಲಿ ಬಂದ ಮೇಲೆ ಅವರ ಕುಟುಂಬದವರು ತಿಳಿದಾಗ ಕಾನೂನಿನ ಪ್ರಕಾರ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ದು, ಅದು ಅಲ್ಲದೆ ಕೋರ್ಟ್ನಲ್ಲಿ ಕೇಸ್ ನಡೆದರೂ ಕೂಡ ಮೌನೇಶ್ ಹಿರೇಮಠ್ ಅವರ ಮಗನಾದ ವಿಜೇತ್ ಮೋಹನ್ ಹಿರೇಮಠ್ ಹೆಸರಿನಲ್ಲಿ ಪಹಣಿ ವರ್ಗಾವಣೆ ಆಗಿದ್ದು ನೊಂದ ಕುಟುಂಬದಕ್ಕೆ ತಿಳಿಯದಂತಾಗಿದೆ. ಒಂದು ಜಮೀನಿನ ಸಲುವಾಗಿ ಕೋರ್ಟಿನಲ್ಲಿ ಕೇಸ್ ನಡೆದಿದ್ದರೂ ಪಹಣಿ ವರ್ಗಾವಣೆ ಮಾಡಿರುತ್ತಾರೆ. ಒಂದು ಲಂಚದ ಆಶೆಗಾಗಿ ಅಧಿಕಾರಿಗಳು ಶಾಮೀಲಾಗಿ ಬಡವರಿಗೆ ನ್ಯಾಯ, ಈ ಅಧಿಕಾರಿಗಳು ನ್ಯಾಯಾಲಯಕ್ಕೂ ಮರ್ಯಾದೆ ಕೊಡದೆ ಯಾವುದೇ ಕಾನೂನಿಗೂ ಅಂಜದೆ ವರ್ಗಾವಣೆ ಮಾಡಿರುವುದು ತುಂಬಾ ಮಾಡಿರುತ್ತಾರೆ. ಅಧಿಕಾರಿಗಳನ್ನು ಕೂಡಲೇ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು. ಅದೇ ರೀತಿ ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಇಲ್ಲವಾದರೆ ಸಂಬಂಧಪಟ್ಟ ಕಚೇರಿ ಮುಂದೆ ಭೀಮ್ ಆರ್ಮಿ ಸಂಘಟನೆಯಿಂದ ಉಗ್ರವಾದ ಹೋರಾಟ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಮ್ಮಿಕೊಳ್ಳಲಾಗುವುದು ಎಂದು ಸಿದ್ದಪ್ಪ ಬಿ ದೊಡ್ಡಮನಿ ತಾಲೂಕು ಅಧ್ಯಕ್ಷರು ಎಚ್ಚರಿಕೆ ನೀಡಿದ್ದಾರೆ.
चालू आणि पैंट ऊपर वो टीना उकाड़ गिरे सो यार साथ में या संडे तो वो पूरा कर
पूरा क्लियर आते ऐसा जग ऐसा कर गड़बड़ नको कर।
अल्लू दिखना नहीं उनको।
फटाफट फटाफट इधर रखदम इधर रखदम। ऐसा हूं मैं एक घंटा घंटा लेना।
वीडियो कर, वीडियो कर ले तू पूरा वक्त वीडियो कर ले तू वताच के चालू रखूं तो कर तू वताच।
नहीं क्या ना करेंगे।